ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನಿಮಗೆಲ್ರಿಗೂ ನನ್ನ ಚಾನಲ್ಗೆ welcome ಮಾಡ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ನಾನು ಶ್ರುತಿ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಹೋದ ವ್ಲಾಗಲ್ಲಿ ಹೇಳ್ದಾಗೆ ನಮಗೆ ಚೌಡೇಶ್ವರಿ ಕಂಬ ಅಂತ ಬಂದಿರುತ್ತೆ ಅಂತ ಹೇಳಿದೆ. ಆ ಕಂಬ ಇವತ್ತು ಮುಗಿಯುವಂಥ ದಿನ, ಮಂಗಳವಾರದಿಂದ ಮಂಗಳವಾರದವರೆಗೂ ಕಂಬ ಇರುತ್ತೆ. ಆ ಮಂಗಳವಾರ ಕೊನೆ ದಿನ ಏನು ಮಾಡ್ತೀವಿ, ನಮ್ಮ ಮನೆಯಲ್ಲಿ ಸಿಹಿ ಊಟನ ಮಾಡಿಬಿಟ್ಟು ನಮ್ಮ ಮನೆ ಅಕ್ಕಪಕ್ಕದ ಮನೆಯವ್ರನ್ನೆಲ್ಲರನ್ನೂ ಕರೆದು ಊಟ ಹಾಕ್ತೀವಿ. ಅದಕ್ಕೆ ಇವತ್ತು ಮಧ್ಯಾಹ್ನದಿಂದನೇ ಅಡುಗೆನ ಶುರು ಮಾಡ್ಕೊಂಡಿದ್ದೀವಿ. ಸ್ವಲ್ಪ ಜಾಸ್ತಿ ಜನನ ಕರೆದಿದ್ವಿ ನಾವು, ಅದಕ್ಕೋಸ್ಕರ ಮಧ್ಯಾಹ್ನದಿಂದನೇ ಎಲ್ಲ ತರಕಾರಿ ಹೆಚ್ಚೋದು, ಅಡುಗೆ ಮಾಡೋದೆಲ್ಲ ರೆಡಿ ಮಾಡ್ಕೊತಾ ಇದ್ವಿ. ಇದು ನಮ್ಮ ಓರ್ಗಿತಿಯವ್ರ ಮನೆ. ಇವ್ರು ಇಲ್ಲಿ ನಮ್ಮ ಮನೆ ಪಕ್ಕ ಮನೆ ಕಟ್ಕೊಂಡ್ಮೇಲೆ ನಾವು ಎಲ್ಲ ಫಂಕ್ಷನ್ನು ಎಲ್ಲ ಈ ಥರ ಊಟ ಎಲ್ಲ ಅಡುಗೆ ಎಲ್ಲ ನಾವು ಇವ್ರ ಮನೆಯಲ್ಲೇ ಮಾಡೋದು. ಅದಕ್ಕೋಸ್ಕರ ಇಲ್ಲೇ ಎಲ್ಲ ಮಾಡ್ತಾಯಿದ್ವಿ. ನಮ್ಮ ಭಾವವರು ಶಬರಿಮಲೆಗೆ ಹೋಗಿದ್ರು. ಹೋದ ವ್ಲಾಗಲ್ಲಿ ಶಬರಿಮಲೆದು ವಿಡಿಯೋ ಅಪ್ಲೋಡ್ ಮಾಡಿದ್ದೆ, ಯಾರು ನೋಡಿಲ್ಲ ಅಂದರೆ ಪ್ಲೀಸ್ ಹೋಗಿ ಚೆಕ್ ಮಾಡಿ. ನಾವು ಅಡುಗೆ ಎಲ್ಲ ಮಾಡಿಬಿಟ್ಟು ಕರೆಯೋದಕ್ಕೆ, ಅಂದರೆ ಊರಲ್ಲಿ ಊಟಕ್ಕೆ ಬನ್ನಿ ಅಂತ ಕರೆಯೋದಕ್ಕೆ ಅಂತ ಹೋಗಿದ್ವಿ. ಆ ಟೈಮಲ್ಲಿ ನಮ್ಮ ಮನೆಯವರು ಕೋಸಂಬರಿ ಮಾಡೋದಕ್ಕೆ ಕೊಟ್ಟೋಗಿದ್ವಿ. ಅದನ್ನು ಅವರು ಎಲ್ಲ ರೆಡಿ ಮಾಡ್ತಿದ್ದಾರೆ. ಇನ್ನೇನು ಊಟಕ್ಕೆ ಬರ್ತಾರೆ ಅನ್ನೋ ಟೈಮಲ್ಲಿ ಇವಾಗ ಹಪ್ಪಳನ ಬೇಯಿಸ್ತಾ ಇದ್ದೀನಿ. ನಾವಿವತ್ತು ಅಡುಗೆನ ಏನೇನು ಮಾಡಿದ್ವಿ ಅಂದರೆ ಪಾಯಸ ಮಾಡಿದ್ವಿ, ಮತ್ತು ಪಲಾವು, ಕೋಸಂಬರಿ, ಹಾಗೆ ಅನ್ನ ಮತ್ತು ಸಾಂಬಾರು, ಮತ್ತು ಕಾಳುಗೊಜ್ಜು, ಬದನೆಕಾಯಿ ಆಲೂಗೆಡ್ಡೆ ಹಾಕ್ಬಿಟ್ಟು ಕಾಳುಗೊಜ್ಜು ಮಾಡ್ತೀವಿ ನೋಡಿ, ಆ ಕಾಳುಗೊಜ್ಜು ಇಷ್ಟನ್ನು ಮಾಡಿದ್ವಿ. ಕಂಬ ಬಂದರೆ ನಾವು ನಮ್ಮ ಮನೆಗೆ ಬೇರೆ ಮನೆಯವ್ರನ್ನ ಸೇರಿಸಲ್ಲ, ಹಾಗೆ ಬೇರೆ ಮನೆಗೂ ನಾವು ಹೋಗಲ್ಲ. ಆದರೆ ಈ ವರ್ಷ ಶಬರಿಮಲೆಗೆ ಹೋಗಿದ್ರಲ್ವ ಸ್ವಾಮಿಗಳಲ್ವ, ಅದಕ್ಕೆ ಅವರು ಮಡಿ ಮೈಲ್ಗೆಯಿಂದ ತುಂಬ ನೀಟಾಗಿರ್ತಾರೆ ಅಂತ ಹೇಳ್ಬಿಟ್ಟು ಅವ್ರು ಮಾತ್ರ ಪೂಜೆಗೆ ನಮ್ಮ ಮನೆಗೆ ಅಂತ ಬಂದಿದ್ದರು. ಇವಾಗ ಊರಿನಲ್ಲಿ ನಾವು ಕರೆದಿರೋರು ಊಟ ಮಾಡ್ತಾಯಿದ್ದಾರೆ. ನಾವು ಇವಾಗ ಅವ್ರಿಗೆಲ್ಲ ಊಟ ಬಡಿಸ್ತಾ ಇದ್ದೀವಿ. ಸುಮಾರು ಜನನ ಕರೆದಿದ್ವಿ, ಪಾಪ ಎಲ್ಲರೂ ಬಂದು ಊಟ ಮಾಡ್ಕೊಂಡು ಹೋದರು. ಎಲ್ಲಿ ಪ್ರತಿ ವರ್ಷವೂ ಹೀಗೆ ಮಾಡೋದು. ಇವರಿಬ್ಬರು ಅಡುಗೆ ಮನೆಗೆ ಬಂದುಬಿಟ್ಟು ಬೂಂದಿ ಖಾರ ತಿಂತಿದ್ದಾರೆ. ಪಾಯಸಕ್ಕೆ ಬೂಂದಿ ಖಾರನ ತರಿಸಿದ್ವಿ ಊಟಕ್ಕೆ ಬಡ್ಸೋಕ್ಕೆ ಅಂತ ಹೇಳ್ಬಿಟ್ಟು. ಅದನ್ನ ಇವಾಗ ತಟ್ಟೆಗೆ ಹಾಕ್ಕೊಂಡು ಇಬ್ಬರೂ ಕದ್ದು ಕದ್ದು ತಿಂತಾ ಇರೋದು. ಅಲ್ಲಿ ಯಾರಾದರೂ ನೋಡ್ತಾ, ಇವ್ರನ್ನ ಒಳಗಡೆ ಇರೋದನ್ನು ಯಾರಾದರೂ ನೋಡಿಬಿಟ್ರೆ ಹಿಂಗೆ ಕುತ್ಕೊಳ್ಳೋದು. ಹಿಂಗೆ ಮಕ್ಕಳ ಆಟಗಳೆಲ್ಲ ಹಿಂಗೆಲ್ಲ ಆಟ ಆಡ್ಕೊಂಡು ಪಾಪ ಅವರೂ ಊಟಕ್ಕೆ ಬಡಿಸಿದ್ರು. ಎಲೆ ಕೊಡೋದು, ನೀರು ಕೊಡೋದು, ಉಪ್ಪು ಹಾಕೋದು, ಹಪ್ಳ ಹಾಕೋದು, ಈ ಥರ ಎಲ್ಲ ಪಲ್ಯಗಳನ್ನ ಬಡಿಸೋದು, ಈ ರೀತಿ ಎಲ್ಲ ಪಾಪ ಅವರೂ ಕೆಲಸ ಮಾಡಿಕೊಡ್ತಾರೆ. ಅವರು ಹಂಗೇನೆಲ್ಲ ಹಿಂಸೆ ಎಲ್ಲ ಮಾಡಲ್ಲ. ಈ ಥರ ಜನ ಜಾಸ್ತಿ ಇದ್ದಾಗ ನಾವು ಇಬ್ಬರಿಗೆ ಮಾಡೋಕ್ಕಾಗಲ್ಲ ಅಲ್ವ, ಅದಕ್ಕೋಸ್ಕರ ಅವರೂ ಮಾಡಿಕೊಡ್ತಾರೆ. ಇನ್ನು ನೆಕ್ಸ್ಟ್ ಡೇ ಬೆಳಗ್ಗೆ ಇವಾಗ ನಾವು ಹಿರಿಸಾವೆಗೆ ಹೋಗ್ತಾ ಇದ್ದೀವಿ ಮನೆಯವರೆಲ್ಲರೂ. ಹಿರಿಸಾವೆಲಿ ತೇರಿರುತ್ತೆ, ಆ ತೇರಿಗೆ ಅಂತ ಹೋಗ್ತಾ ಇದ್ದೀವಿ. ಆಮೇಲೆ ವರ್ಷಕ್ಕೊಂದ್ಸಲಿ ಹೋಗಿ ಹಿರೀಸಾವೆ ಚೌಡೇಶ್ವರಿ ದೇವ್ರ ದೇವ್ರ ಹತ್ರ ಹಣ್ಕಾಯಿ ಮಾಡಿಸ್ಕೊಂಡು ಬರ್ತೀವಿ. ಕಂಬ ಮುಗಿದು ನೆಕ್ಸ್ಟ್ ಡೇ. ವರ್ಷಕ್ಕೆ ಒಂದೇ ಸರಿ ಹೋಗ್ತೀವಿ ಅಂತ ಏನಿಲ್ಲ, ಮಧ್ಯದಲ್ಲಿ ಯಾವಾಗಲಾದರೂ ಏನಾದರೂ ಹೋಗೋ ಇದ್ದಿದ್ರೆ ಆವಾಗ್ಲೂ ಕೂಡ ಹೋಗಿ ಬರ್ತೀವಿ. ನಾವು ಹೋಗೋಷ್ಟ್ರೊಳಗೆ ಹನ್ನೊಂದುವರೆ ಹನ್ನೊಂದು ಮುಕ್ಕಾಲಷ್ಟು ಟೈಮ್ ಆಗಿತ್ತು. ನಾವು ಬೇಗನೆ ಹೋಗಬೇಕಿತ್ತು. ನಾವು ಹೋಗೋಷ್ಟ್ರೊಳಗಾಗಲೇ ಬಾಗ್ಲಾಗ್ತಾಯಿದ್ರು. ದೇವ್ರನ್ನ ಈ ದೇವಸ್ಥಾನದಿಂದ ತೊಗೊಂಡೋಗಿ ರಥ ಇದೆ, ತೇರಿದೆ, ತೇರ್ ಮೇಲೆ ಕೂರಿಸಿ ದೇವ್ರು ಎಳಿತಾರೆ. ಅದಕ್ಕೋಸ್ಕರ ಬೇಗನೆ ತೇರನ್ನ ತಗೋ ಸಾರಿ ದೇವ್ರನ್ನ ತಗೊಂಡೋಗ್ತಾಯಿದ್ರು ತೇರ್ ಮೇಲೆ ಕೂರ್ಸೋದಕ್ಕೆ ಅಂತ ಹೇಳ್ಬಿಟ್ಟು. ರಾಹುಕಾಲ ಯಾವ ಟೈಮಿಂಗ್ಸ್ ಬಂದಿರುತ್ತೆ ಅದನ್ನೆಲ್ಲ ನೋಡಿಕೊಂಡು ದೇವಸ್ಥಾನದಿಂದ ಆಚೆ ತೇರು ಸಾರಿ ದೇವಸ್ಥಾನದಿಂದ ಆಚೆ ದೇವ್ರನ್ನ ಇಟ್ಟು ಆಮೇಲೆ ತೇರ ಹತ್ರ ಕರ್ಕೊಂಡು ಹೋಗ್ತಾರೆ. ರಾವು ಕಾಲೆಲ್ಲ ನೋಡಿಕೊಂಡು ನಾವು ಹೋಗೋಷ್ಟ್ರೊಳಗಾಗಲೇ ಬಾಗ್ಲಾಕ್ಬಿಟ್ಟಿದ್ರು. ಹಂಗೂ ಬೇಗ ಹೋಗಿ ದೇವರಿದ್ದಂಗೆ ಪೂಜೆ ಮಾಡಿಸ್ಕೊಂಡು ಬಂದ್ವಿ ಬಂದ್ವಿ ಈ ದೇವಸ್ಥಾನನೇ ಚೌಡೇಶ್ವರಿ ದೇವಿದು ಮೂಲ ಸ್ಥಾನ. ಇಲ್ಲಿ ದೇವರಿದ್ದಂಗೆ ಪೂಜೆ ಮಾಡಿಸ್ಬೇಕಂದ್ರೆ ಮೆರೆಯೋ ದೇವರು ಇಲ್ಲಿ ಇಟ್ಟಿದ್ದಾಗಲೇ ಪೂಜೆ ಮಾಡಿಸ್ಬೇಕು ಅಂತ ಹೇಳ್ಬಿಟ್ಟು ಬೇಗನೆ ಬಂದ್ವಿ. ಈ ಮೆರೆಯೋ ದೇವ್ರನ್ನ ತಗೊಂಡೋಗಿ ತೇರು ತೇರ್ ಮೇಲೆ ಕೂರಿಸಿದಾಗ ಸ್ವಲ್ಪ ಲೇಟ್ ಆಗುತ್ತೆ ಪೂಜೆ ಮಾಡಿಕೊಡೋದು ಅಲ್ಲಿಂದ ಅವರು. ಆವಾಗ ನಮಗೂ ಕೂಡ ಇನ್ನೂ ಬೇರೆ ಹೆಬ್ಬಾರಮ್ಮ ದೇವಸ್ಥಾನಕ್ಕೆ ಹೋಗಬೇಕು, ಇನ್ನೊಂದು ಮೇಟಿಕೆರಮ್ಮ ದೇವಸ್ಥಾನ ಅಂತಿದೆ, ಅಲ್ಲೆಲ್ಲ ಹೋಗಿ ನಾವು ಪೂಜೆ ಮಾಡ್ಕೊಂಡು ಬರೋದು ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಇಲ್ಲಿನೇ ಆದಷ್ಟು ಇಲ್ಲಿನೇ ಬಂದು ನಾವು ಜಾಸ್ತಿ ಪೂಜೆ ಮಾಡಿಸ್ಕೊಂಡು ಹೋಗ್ತೀವಿ. ಇವಾಗ ನಾವು ಹೋಗೋಷ್ಟು ದೇವಸ್ಥಾನದ ಹತ್ರ ಬರೋ ಟೈಮಿಗೆ ಕರೆಕ್ಟಾಗಿ ದೇವ್ರನ್ನೂ ಕೂಡ ಆಚೆ ತಂದು ಇಟ್ಟಿದ್ರು. ದೇವರು ಎತ್ತೋಕ್ಕಿಂತ ಮುಂಚೆ ಒಳಗೋಗಿ ನಾವು ಹಣ್ಕಾಯಿ ಮಾಡಿಸ್ಕೊಂಡು ಬಂದ್ವಿ. ದೇವ್ರನ್ನ ಎತ್ಕೊಂಡು ದೇವಸ್ಥಾನ ಸುತ್ತ ಒಂದು ಸುತ್ತು ಬಂದುಬಿಟ್ಟು ಆಮೇಲೆ ದೇವ್ರನ್ನ ತೇರ ಹತ್ರ ಕರ್ಕೊಂಡು ಹೋಗ್ತಾರೆ. ತೇರ್ಗೂ ತೇರಿರೋ ಜಾಗಕ್ಕೂ ದೇವ್ರ ದೇವಸ್ಥಾನ ಇರೋ ಜಾಗಕ್ಕೂ ಒಂದು ಕಿಲೋಮೀಟ್ರ್ ಮುಕ್ಕಾಲು ಕಿಲೋಮೀಟ್ರ್ ಅಷ್ಟು ಆಗ್ಬೋದು. ಅಲ್ಲಿಂದ ಇಲ್ಲಿಂದ ಅಲ್ಲಿಗೆ ಕರ್ಕೊಂಡು ಹೋಗ್ತಾರೆ. ಇವಾಗ ದೇವ್ರನ್ನ ಎತ್ಕೊಂಡು ಕರ್ಕೊಂಡು ಹೋಗ್ತಾರೆ. ಅಲ್ಲಿ ಕೆಂಪು ಕಲರಲ್ಲಿ ಒಬ್ಬರು ಏನೋ ಎತ್ಕೊಂಡಿದ್ದಾರೆ ನೋಡಿ, ಅದ್ರ ಮೇಲೆ ಹೂವೆಲ್ಲ ಹಾಕಿ ಪೂಜೆ ಎಲ್ಲ ಮಾಡಿದ್ದಾರೆ. ಅದನ್ನು ಮಡೆಯನ್ನ ಅಂತಾರಂತೆ. ಅದನ್ನು ಕೆಂಪು ಕಲರಾಗಿ ಮಾಡಿದ್ದಾರೆ. ಅದನ್ನು ಮುಂದೆ ತಗೊಂಡು ಚೌಡೇಶ್ವರಿ ದೇವಿನ ಎತ್ಕೊಂಡು ಹೋಗ್ತಾ ಇದ್ದಾರೆ. ಯಾವುದೇ ಮೆರೆಯೋ ದೇವರಾದ್ರೂ ಈ ರೀತಿ ಪಂಜುನ ಈ ರೀತಿ ಮಾಡೋದು ಸರ್ವೇ ಸಾಮಾನ್ಯ, ನಿಮಗೆಲ್ರಿಗೂ ಗೊತ್ತಿರುತ್ತೆ. ಎಲ್ಲರೂ ಕೂಡ ಈ ರೀತಿ ಮನೆ ದೇವರು ಇರುತ್ತಾರೆ, ಗ್ರಾಮ ದೇವತೆ ಇರುತ್ತೆ. ಎಲ್ಲ ದೇವ್ರುಗಳಿಗೂ ಈ ರೀತಿ ಪಂಜಲ್ಲಿ ಈ ರೀತಿ ಮಾಡೋದನ್ನು ನೀವೆಲ್ಲರೂ ನೋಡಿರ್ತೀರ. ಇಲ್ಲೂ ಕೂಡ ಚೌಡೇಶ್ವರಿ ದೇವಿಗೆ ಈ ರೀತಿ ಪಂಜಲ್ಲೆಲ್ಲ ಮಾಡ್ತಿದ್ದಾರೆ. ಇಲ್ಲಿ ಮಾಡಾದ್ಮೇಲೆ ಇವಾಗ ದೇವ್ರನ್ನ ಕರ್ಕೊಂಡು ಒಂದು ರೌಂಡ್ ದೇವಸ್ಥಾನ ಸುತ್ತ ಇವಾಗ ಹೋಗ್ತಾ ಇದ್ದಾರೆ. ಪ್ರದಕ್ಷಿಣೆ ಹಾಕ್ಕೊಂಡು ಆನಂತರ ಮುಂದಕ್ಕೆ ಹೊರಡುತ್ತೆ ದೇವರು. ಇವಾಗ ಪ್ರದಕ್ಷಿಣೆ ಎಲ್ಲ ಹಾಕ್ಕೊಂಡು ಇವಾಗ ತೇರಿರೋ ಕಡೆ ಹೊರಡ್ತಾ ಇದೆ ದೇವರು. ನಿಮಗೆ ಗೊತ್ತಿರ್ಬೋದು, ದೇವ್ರುಗಳನ್ನ ಈ ರೀತಿ ಕರ್ಕೊಂಡು ಹೋಗುವಾಗ ದೇವರು ಹಿಂದೆ ಬರೋದು, ಮುಂದೆ ಹೋಗೋದು, ಅಲ್ಲೇ ಸುತ್ತಾಡೋದು ಎಲ್ರಿಗೂ ಗೊತ್ತೇ ಇರುತ್ತೆ. ಆವಾಗ ದೇವ್ರ ದೇವ್ರಿಗೆ ಏನು ಮಾಡ್ತಾರೆ ಅಂದರೆ ಈಡ್ಗಾಯಿ ಹೊಡ್ಕೊಂಡು ಹೊಡ್ಕೊಂಡು ಹೋಗ್ತಾರೆ, ಮತ್ತು ಪೂಜೆ ಮಾಡ್ಕೊಂಡು ಮಾಡ್ಕೊಂಡು ಹೋಗ್ತಾರೆ. ಇಲ್ಲಿನೂ ಹಂಗೆ ಚೌಡೇಶ್ವರಿ ದೇವರು ಮುಂದಕ್ಕೆ ಸ್ವಲ್ಪ ದೂರ ಹೋಗ್ಬಿಟ್ಟು ಮತ್ತೆ ಹಿಂದೆಲ್ಲ ತಿರ್ಕೊಂತು ನೋಡಿ ಇವಾಗ ತಿರ್ಕೊಳ್ಳುತ್ತೆ. ಆವಾಗ ಅವರು ಅಲ್ಲಿ ಈಡ್ಗಾಯಿ ಹಾಕ್ತಾರೆ ದೇವರಿಗೆ, ಏನು ತಂಪು ಮಾಡಿಬಿಟ್ಟು ಆ ನಂತರ ಮುಂದಕ್ಕೆ ಕರ್ಕೊಂಡು ಹೋಗ್ತಾರೆ. ನೋಡಿ ಇವಾಗ ದೇವ್ರಿಂಗೆಲ್ಲ ಒತ್ತಿರೋರೆಲ್ಲ ಸುತ್ತಿದ್ರು ನೋಡಿ, ಇವಾಗ ದೇವರೆಲ್ಲ ಹೋಗೋಕ್ಕೆ ಇದು ಮಾಡ್ತಿಲ್ಲ. ಆವಾಗ ಏನು ಮಾಡ್ತಾರೆ, ಒಂದೊಂದು ಈಡ್ಗಾಯಿ ಹಾಕ್ತಾರೆ. ಆವಾಗ ದೇವರು ಸಮಾಧಾನ ಆಗಿ ಮುಂದಕ್ಕೆ ಹೋಗುತ್ತೆ ದೇವರು. ನೋಡಿ ಇವಾಗ ಇಡ್ಗಾಯಿ ಹಾಕ್ತಾ ಇದ್ದಾರೆ. ಚೀಲದಲ್ಲಿ ಕಾಯಿಗಳನ್ನ ಇಟ್ಕೊಂಡಿರ್ತಾರೆ. ದಾರಿ ಉದ್ದಕ್ಕೂ ಹಿಂಗೆ ಈಡ್ಗಾಯಿ ಹಾಕೊಂಡೆ ತಗೊಂಡೋಗ್ತಾರೆ ದೇವ್ರನ್ನ. ದೇವ್ರ ಮೂಲ ಸ್ಥಾನನೇ ಇಲ್ಲಿರೋದು, ದೇವ್ರ ವಿಗ್ರಹನೇ ಇಲ್ಲಿರೋದು. ಇಲ್ಲಿನೇ ಪ್ರತಿದಿನ ಪೂಜೆ ಆಗೋದ್ರಿಂದ ದೇವರು ನಮ್ಮನೇನ ಬಿಟ್ಟು ಆ ಕಡೆ ಹೋಗಲ್ಲ ನಾನು ಅಂತ ಹಠ ಮಾಡುತ್ತೆ ಅಂತ ಹೇಳ್ಬಿಟ್ಟು ಅದಕ್ಕೆ ಹಿಂದೆ ಮುಂದೆ ಎಲ್ಲ ಆಡ್ತಿದೆ ದೇವರು. ಆವಾಗ ಸಮಾಧಾನ ಮಾಡಿಕೊಂಡು ದೇವ್ರನ್ನ ಈಡ್ಗಾಯಿ ಎಲ್ಲ ಹಾಕ್ಕೊಂಡು ದಾರಿ ಉದ್ದಕ್ಕೂ ಕರ್ಕೊಂಡೋಗಿ ತೇರ್ ಮೇಲೆ ಕೂರಿಸಿ ತೇರನ್ನ ಎಳಿತಾರೆ.
ಅಲ್ಲಿಂದ ನಾವು ಹೆಬ್ಬಾರಮ್ಮ ದೇವಸ್ಥಾನಕ್ಕೆ ಬಂದಿದ್ದೀವಿ. ದೇವರು ಮುಂದಕ್ಕೆ ಹೋದ್ಮೇಲೆ ಇದೇ ದಾರಿನಲ್ಲಿ ದೇವರು ಕೂಡ ಮುಂದಕ್ಕೆ ಹೋಗಿರುತ್ತೆ. ಇವಾಗ ನಾವು ಹೆಬ್ಬಾರಮ್ಮ ದೇವಸ್ಥಾನದಲ್ಲಿ ಪೂಜೆ ಮಾಡಿಸೋದಕ್ಕೆ ಅಂತ ಬಂದಿದ್ದೀವಿ. ಫಸ್ಟ್ ಚೌಡೇಶ್ವರಿ ದೇವಸ್ಥಾನದಲ್ಲಿ ಪೂಜೆ ಮಾಡಿ ಆಮೇಲೆ ಹೆಬ್ಬಾರಮ್ಮ ದೇವಸ್ಥಾನಕ್ಕೆ ಪೂಜೆ ಮಾಡಿಸೋದಕ್ಕೆ ಅಂತ ಬಂದಿದ್ದೀವಿ. ಹೆಬ್ಬಾರಮ್ಮ ಮತ್ತು ಚೌಡೇಶ್ವರಿ ಇಬ್ಬರೂ ಅಕ್ಕ ತಂಗಿರಂತೆ. ನೋಡಿ, ಇಲ್ಲಿ ಹೆಬ್ಬಾರಮ್ಮನ ಪೂಜೆ ಮಾಡೋ ಅರ್ಚಕರು ಬಾಯಿಗೆಲ್ಲ ಕಟ್ಕೊಂಡು ಅವರು ಪೂಜೆ ಮಾಡೋದು. ಹೆಬ್ಬಾರಮ್ಮನ ತರೋರು ಅಷ್ಟೇ ಬಾಯಿಗೆಲ್ಲ ಕಟ್ಕೊಂಡೇ ತೊಗೊಂಬರೋದು. ಅಲ್ಲಿ ಹೆಬ್ಬಾರಮ್ಮ ದೇವಸ್ಥಾನದ ಹತ್ರ ಹಿಂಗೆ ಅನ್ನ ಪ್ರಸಾದ ಸಂತರ್ಪಣೆ ಮಾಡ್ತಿರ್ತಾರೆ. ಅದನ್ನು ಕೂಡ ನಾವು ತಿನ್ಕೊಂಡು ಇನ್ನೊಂದು ಮೇಟಿಕೆರಮ್ಮ ದೇವಸ್ಥಾನ ಅಂತಿದೆ, ಅಲ್ಲಿಗೆ ಪೂಜೆ ಮಾಡಿಸೋದಕ್ಕೆ ಅಂತ ಹೋಗ್ತೀವಿ. ಪ್ರತಿ ವರ್ಷವೂ ಇಲ್ಲಿ ಅನ್ನ ಸಂತರ್ಪಣೆ ಮಾಡ್ತಾರೆ, ಪ್ರಸಾದನ ಕೊಡ್ತಾರೆ. ಪ್ರಸಾದ ಮಜ್ಜಿಗೆ, ಪ ಪಾನಕ ಕೊಡಲ್ಲ, ಮಜ್ಜಿಗೆ ಕೊಡ್ತಾರೆ, ಮತ್ತು ಪಲಾವು, ಮೊಸರನ್ನ ಇಷ್ಟು ಕೊಡ್ತಾರೆ. ಇಷ್ಟನ್ನ ಊಟ ಮಾಡಿಕೊಂಡು ನಾವು ಇವಾಗ ಬರ್ತಾಯಿದ್ದೀವಿ. ಬಂದಿರೋ ಭಕ್ತಾದಿಗಳಿಗೆ ಅಂತ ಹೇಳ್ಬಿಟ್ಟು ಇಲ್ಲಿ ಎಲ್ಲ ಮಾಡಿಸಿರ್ತಾರೆ. ಇವಾಗ ನಾವು ಅದನ್ನು ಪ್ರಸಾದ ತಗೊಂಡು ಇವಾಗ ಮೇಟಿಕೆರಮ್ಮ ದೇವಸ್ಥಾನಕ್ಕೆ ಬರ್ತಾಯಿದ್ದೀವಿ. ಚೌಡೇಶ್ವರಿ ಹಬ್ಬನ ತುಂಬ ಗ್ರ್ಯಾಂಡಾಗಿ ತುಂಬ ಜೋರಾಗಿ ಮಾಡ್ತಾರೆ, ತುಂಬ ಚೆನ್ನಾಗೂ ಕೂಡ ಮಾಡ್ತಾರೆ. ತುಂಬ ಜನ ಭಕ್ತರು ಬರ್ತಾರೆ. ಹಾಗೆಯೇ ಎಲ್ಲೆಲ್ಲಿ ಭಕ್ತರು ಇಲ್ಲಿಂದ ಹೋಗಿ ಬೆಂಗಳೂರು, ಮೈಸೂರು, ಊಟಿ ಆ ಕಡೆ ಎಲ್ಲ ನೆಲೆಸಿರ್ತಾರೆ. ಅವರೆಲ್ಲರೂ ಕೂಡ ಬಂದು ಹಬ್ಬದ ದಿನ ಪೂಜೆ ಮಾಡಿಕೊಂಡು ಹೋಗ್ತಾರೆ. ನಾವು ಅಲ್ಲಿಂದ ಇವಾಗ ಮೇಟಿಕೆರಮ್ಮ ಅಂತ ದೇವಸ್ಥಾನ ಅಲ್ಲಿಗೆ ಬಂದಿದ್ದೀವಿ. ಇಲ್ಲಿ ಯಾರೂ ಇರೋದಿಲ್ಲ. ನಾವು ಬಂದಾಗ ಎಲ್ಲರೂ ಚೌಡೇಶ್ವರಿ ದೇವ್ರ ದೇವಸ್ಥಾನದಲ್ಲಿ, ಹೆಬ್ಬಾರಮ್ಮ ದೇವಸ್ಥಾನದಲ್ಲಿರೋ ಆ ಕಡೆ ಹೋಗಿರೋದ್ರಿಂದ ಇಲ್ಲಿ ಯಾರೂ ಇರಲ್ಲ. ನಾವು ಯಾವಾಗ ಬಂದ್ರೂ ನಾವೇ ಪೂಜೆ ಮಾಡ್ಕೊಂಡು ಹೋಗ್ಬೋ ಹೋಗೋದು. ಇಲ್ಲಿ ಮನೆ ದೇವ್ರು ಯಾರ್ಯಾರು ಇರ್ತಾರೆ ಚೌಡೇಶ್ವರಿ ದೇವ್ರದ್ದು ಎಲ್ಲರೂ ಬಂದು ಅಲ್ಲಿ ದರ್ಶನ ಮಾಡಿಕೊಂಡು ಹೆಬ್ಬಾರಮ್ಮ ದೇವಸ್ಥಾನಕ್ಕೆ ಹೋಗಿ ಕೊನೆಯಲ್ಲಿ ಮೇಟಿಕೆರಮ್ಮ ದೇವಸ್ಥಾನಕ್ಕೆ ಬರ್ತಾರೆ. ಈ ಮೇಟಿಕೆರಮ್ಮ ದೇವಸ್ಥಾನದಲ್ಲಿ ಮಂಗಳವಾರ ಅಲ್ವಾ ನಾವು ಹೋಗಿದ್ದು ಪೂಜೆ ಮಾಡಿಸೋದಕ್ಕೆ, ಶುಕ್ರವಾರ ಏನೋ ಮಡೆ ಎಲ್ಲ ತೊಗೊಂಬಂದು ಆರತಿ ಎಲ್ಲ ಮಾಡಿ ಅಲ್ಲಿನೂ ಕೂಡ ಚೆನ್ನಾಗಿ ಹಬ್ಬ ಎಲ್ಲ ಮತ್ತೆ ಮಾಡ್ತಾರಂತೆ. ಅಂದರೆ ನೆಕ್ಸ್ಟ್ ಪ್ರೋಸೆಸ್ ಅದು ಚೌಡೇಶ್ವರಿ ಕಂಬ ಆಗಿ ಅದೆಲ್ಲ ತೇರೆಲ್ಲ ಆದಮೇಲೆ ಶುಕ್ರವಾರ ಏನು ಬರುತ್ತೆ ಅವತ್ತು ಅದನ್ನು ಈ ಥರ ಮಾಡ್ತಾರೆ. ಮಡೆ ಎಲ್ಲ ತೊಗೊಂಬಂದು ಇಲ್ಲಿನೂ ಕೂಡ ಎಲ್ಲ ಮಾಡ್ತಾರೆ ಹಬ್ಬನ ಅಂತ. ಕಂಬ ಏನು ಮಂಗಳವಾರದಿಂದ ಶುರುವಾಗಿರುತ್ತೆ ಶುಕ್ರವಾರದವರೆಗೂ ಹಿಂಗೆ ನಡೆಯುತ್ತೆ. ಆದರೆ ನಾವು ಮಂಗಳ ಶುಕ್ರವಾರ ಬರೋಕ್ಕಾಗಲ್ವಲ್ಲ, ನಾವು ಬೇರೆ ಊರಲ್ಲಿ ಇರೋದ್ರಿಂದ ಬರೋಕ್ಕಾಗಲ್ವಲ್ಲ, ಅದಕ್ಕೋಸ್ಕರ ನಾವು ಯಾವತ್ತು ಚೌಡೇಶ್ವರಿ ದೇವಸ್ಥಾನಕ್ಕೆ ಪೂಜೆ ಮಾಡ್ಸೋಕೆ ಹೋಗ್ತೀವಿ ಆವತ್ತೇ ಇಲ್ಲಿ ಎಲ್ಲ ಕಡೆ ಪೂಜೆ ಮಾಡ್ಕೊಂಡು ಬರ್ತೀವಿ. ಮೇಟಿಕೆರೆ ಅಂತ ಊರಿದೆ, ಆ ಊರಿನ ಜನ ಎಲ್ಲ ಮಡೆ ಆರತಿ ಎಲ್ಲ ತೊಗೊಂಡು ಬಂದು ಇಲ್ಲೆಲ್ಲ ಪೂಜೆ ಮಾಡ್ಕೊಂಡು ಹೋಗ್ತಾರಂತೆ. ನಾವು ಬರೋಕ್ಕಾಗದೇ ಇರೋ ಕಾರಣ ನಾವು ಈಗ ಬಂದಿದ್ದ ದಿನವೇ ಇಲ್ಲೆಲ್ಲ ನಾವೇ ಬಂದು ಪೂಜೆ ಮಾಡಿಕೊಂಡು ಹೊರ್ ಹೋಗ್ತೀವಿ.
ನಾವು ತೇರು ಎಳೆಯೋವರೆಗೂ ಇರಲಿಲ್ಲ, ಬೇಗನೆ ಪೂಜೆ ಮಾಡಿಸ್ಕೊಂಡು ಮನೆಗೆ ಹೋದ್ವಿ. ತೇರು ಎಳೆಯೋದು ಸ್ವಲ್ಪ ಇನ್ನೂ ಒನ್ ಅವರ್ ಲೇಟ್ ಆಗುತ್ತೆ ಅಂತ ಹೇಳಿದ್ರು, ಅದಕ್ಕೋಸ್ಕರ. ಆಮೇಲೆ ತೇರು ಎಳೆಯೋ ಜಾಗದಲ್ಲಿ ತುಂಬ ಅಂದರೆ ತುಂಬಾ ರಶ್ ಇರುತ್ತೆ, ಕಾಲು ಹಾಕೋಕ್ಕೂ ಜಾಗ ಇರಲ್ಲ. ಮಕ್ಕಳನ್ನೆಲ್ಲ ಕರ್ಕೊಂಡು ಅಲ್ಲಿ ಹೋಗೋಕ್ಕೆ ಸ್ವಲ್ಪ ಹಿಂಸೆ ಆಗುತ್ತೆ ಅಂತ ಹೇಳ್ಬಿಟ್ಟು ನಾವು ಎಲ್ಲ ದೇವ್ರುಗಳಿಗೂ ಪೂಜೆ ಮಾಡಿಕೊಂಡು ಮನೆಗೆ ಹೋದ್ವಿ. ಈ ವಿಡಿಯೋದಲ್ಲಿ ನಾನು ನಿಮಗೆ ಚೌಡೇಶ್ವರಿ ಹಬ್ಬನ ಹೆಂಗೆಲ್ಲ ಮಾಡ್ತಾರೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ತುಂಬ ಅಂದರೆ ತುಂಬಾ ಚೆನ್ನಾಗಿ ಮಾಡ್ತಾರೆ. ಆದರೆ ನಾವು ಈ ಈ ಥರ ಮಾಡೋ ಟೈಮ್ಗಳಲ್ಲೆಲ್ಲ ನಾವು ಹೋಗಲ್ಲ, ಅದಕ್ಕೋಸ್ಕರ ವೀಡಿಯೋ ಇರುತ್ತಲ್ವ ಅದನ್ನೇ ನೋಡಿ ನಾವು ಖುಷಿ ಪಡ್ತೀವಿ. ಹೋದ್ರೇನು ಇನ್ನೂ ಚೆನ್ನಾಗಿರುತ್ತೆ, ಬಟ್ ನಾವು ಬೇರೆ ಊರಲ್ಲಿರೋದ್ರಿಂದ ನಾವು ಹೋಗೋಕ್ಕಾಗಿರಲ್ಲ. ಇದೆಲ್ಲ ತೇರಿನ ಹಿಂದಿನ ದಿನ ಎಲ್ಲ ನಡೆದಿರೋದು. ತೇರಿಂದು ನಾಳೆ ತೇರಂದರೆ ಇವತ್ತು ನಡೆದಿರುತ್ತೆ. ಅದನ್ನೆಲ್ಲ ವಿಡಿಯೋದಲ್ಲಿ ನಾನು ನಿಮಗೆ ಶೇರ್ ಮಾಡ್ಕೊಂಡಿದ್ದೀನಿ. ಇದು ಕೂಡ ಎಲ್ಲನೂ ಅಷ್ಟೇ. ಇದಿಷ್ಟು ನಮ್ಮ ಹಬ್ಬ ಚೌಡೇಶ್ವರಿ ಹಬ್ಬದ ವಿಡಿಯೋ ಆಗಿರುತ್ತೆ. ಇದಾದಮೇಲೆ ನಾವು ಬೆಂಗಳೂರಿಗೆ ಹೊರಟ್ವಿ. ಬೆಂಗಳೂರಿಂದ ಹೋಗಿ ಮತ್ತೆ ನಾವು ನಮ್ಮೂರ ಹಬ್ಬಕ್ಕೆ ಅಂತ ಬರುವಾಗ ನಾವು ಸಿದ್ಧಲಿಂಗೇಶ್ವರ ದೇವಸ್ಥಾನಕ್ಕೆ ಹೋಗಿದ್ವಿ, ಯಡಿಯೂರು ಸಿದ್ಧಲಿಂಗೇಶ್ವರಕ್ಕೆ. ತುಂಬ ವರ್ಷದಿಂದ ಅನ್ಕೋತಾ ಇದ್ವಿ ಯಡಿಯೂರು ಸಿದ್ಧಲಿಂಗೇಶ್ವರಕ್ಕೆ ಹೋಗಬೇಕು ಅಂತ, ಆದರೆ ಹೋಗೋಕ್ಕಾಗಿರಲಿಲ್ಲ. ಅಚಾನಕ್ಕಾಗಿ ಪ್ಲ್ಯಾನ್ ಇಲ್ದೇನೆ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದ್ವಿ. ನಾವು ಬೆಂಗಳೂರಿಗೆ ಹೋಗುವಾಗ ಬರುವಾಗ ಅದೇ ದಾರಿನಲ್ಲಿ ಓಡಾಡ್ತಾ ಇದ್ರೂ ನಾವು ಸಿದ್ಧಲಿಂಗೇಶ್ವರ ದೇವಸ್ಥಾನಕ್ಕೆ ಹೋಗೋಕ್ಕಾಗಿರಲಿಲ್ಲ. ಆದರೆ ಇವತ್ತು ಬರೋ ಮಧ್ಯ ದಾರಿನಲ್ಲಿ ಹೋಗೋಣ ಅಂತ ಹೇಳಿ ಬಂದಿದ್ದು. ಮನೆಯಿಂದ ಬರುವಾಗ್ಲೂ ಏನು ಪ್ಲಾನ್ಸ್ ಏನಿರಲಿಲ್ಲ. ಮಧ್ಯ ಬರುವಾಗ ಹಾಗೇನೆ ದೇವಸ್ಥಾನ ಇದೆ ಅಲ್ವಾ, ಹೋಗ್ಬೋಣ, ತುಂಬ ದಿನದಿಂದ ಹೋಗಬೇಕು ಹೋಗಬೇಕು ಅಂದ್ಕೊಂಡು ಹೋಗಿರ್ಲಿಲ್ವಲ್ಲ ಅಂತ ದೇವಸ್ಥಾನಕ್ಕೂ ಹೋಗಿ ದೇವ್ರ ದರ್ಶನ ಮಾಡಿಕೊಂಡು ಪ್ರಸಾದನೂ ಕೂಡ ತಗೊಂಡು ಬಂದ್ವಿ. ಈ ದೇವಸ್ಥಾನಕ್ಕೆ ನಾನು ಚಿಕ್ಕ ಹುಡುಗಿ ಇರುವಾಗ ಬಂದಿದ್ದು. ಮೋಸ್ಟ್ ಪ್ರಾಬಬ್ಲಿ ನಾನು ಸ್ಕೂಲಲ್ಲಿದ್ದಾಗ ಟ್ರಿಪ್ ಕರ್ಕೊಂಡು ಬಂದಿದ್ರು ಅನಿಸುತ್ತೆ, ಆವಾಗ ಬಂದಿದ್ದು. ಆವಾಗ ನೋಡಿದ್ದನ್ನು ನಾನು ಇವಾಗ ಮತ್ತೆ ನೋಡ್ತಾ ಇರೋದು. ಎಷ್ಟೋ ವರ್ಷ, ಒಂದು ಹದಿನೈದು ಇಪ್ಪತ್ತು ವರ್ಷನೇ ಆಗಿರ್ಬೋದು ಅನಿಸುತ್ತೆ. ಅದಾದಮೇಲೆ ಇವಾಗಲೇ ನೋಡ್ತಿರೋದು. ನಾನು ಬಂದಾಗ ಇಷ್ಟೊಂದು ಕಟ್ಟಿರಲಿಲ್ಲ ದೇವಸ್ಥಾನನ. ಗೋಪುರ ಎಲ್ಲ ಇತ್ತು, ಬಟ್ ಇಷ್ಟೊಂದೆಲ್ಲ ಜಾಸ್ತಿ ದೊಡ್ಡದೇನಿರಲಿಲ್ಲ. ಮತ್ತು ಒಂದು ಮ್ಯೂಸಿಯಂ ಥರ ಇತ್ತು, ಕನ್ನಡಿ, ಸಾರಿ ಒಂದು ಮನೆ ಒಳಗಡೆ ಸಿದ್ಧಲಿಂಗೇಶ್ವರ ದೇವರಿತ್ತು ಅನಿಸುತ್ತೆ. ಅದರ ಸುತ್ತನೂ ಕನ್ನಡಿ ಹಾಕಿದ್ರು. ನಾವು ಎಷ್ಟು ದೂರ ನೋಡಿದ್ರೂ ಆ ದೇವರು ಕಾಣಿಸ್ತಾ ಇತ್ತು. ಆ ಥರದ್ದು ಒಂದು ಮ್ಯೂಸಿಯಂ ಥರ ಇಟ್ಟಿದ್ರು. ಆದರೆ ಇವಾಗ ಅದಿಲ್ಲ. ನಾವು ಅದನ್ನು ಕೇಳಿದ್ವಿ ಒಬ್ರನ್ನ, ನಮಗೂ ಗೊತ್ತಿಲ್ಲ ಅಲ್ವಾ ಅದಿರ್ಬೋದು ಅಂತ ಹುಡ್ಕಾಡ್ತಿದ್ವಿ, ಎಲ್ಲಿದೆ ಎಲ್ಲಿದೆ ನೋಡೋಣ ಅಂತ ಹೇಳ್ಬಿಟ್ಟು. ಯಾಕಂದರೆ ನನ್ನ ಮಗಳಿಗೆ ಹೇಳ್ಕೊಂಡು ಕರ್ಕೊಂಡು ಬಂದಿದ್ದೆ, ಈ ರೀತಿ ಇದೆ, ಅದನ್ನು ನೋಡು ತುಂಬ ಚೆನ್ನಾಗಿದೆ ಅಂತ ಹೇಳಿಬಿಟ್ಟು ಅದನ್ನು ತೋರ್ಸೋಕ್ಕೆ ಅವಳಿಗೆ ಕೇಳ್ತಾ ಇದ್ವಿ. ಅವಾಗ ಒಬ್ರನ್ನ ಕೇಳಿದ್ದಕ್ಕೆ ಅವರು ಇಲ್ಲ ಮೇಡಮ್ ಅದನ್ನು ತೆಗೆದುಬಿಟ್ರು, ಅದನ್ನು ಸುಮಾರು ವರ್ಷ ಆಯಿತು ತೆಗೆದು, ದೇವಸ್ಥಾನದ ಕಟ್ಟಡನೆಲ್ಲ ಕಟ್ಟುವಾಗ ತೆಗೆದ್ರು ಅಂತ ಹೇಳಿದ್ರು. ಇವಾಗ ನಾವು ಊಟಕ್ಕೆ ಅಂತ ಬಂದಿದ್ದೀವಿ. ದೇವಸ್ಥಾನದಲ್ಲೇ ಪ್ರಸಾದ ಕೂಡ ಇತ್ತು, ಅದನ್ನು ಊಟ ಮಾಡ್ಕೊಂಡು ಹೋಗೋದಕ್ಕೆ ಅಂತ ಬಂದಿದ್ದೀವಿ.
ಪ್ರಸಾದನ ನಮಗೆ ಪಾಯಸ, ಪಲ್ಯ, ಪಲಾವ್ ಮತ್ತು ಅನ್ನ ಸಾಂಬಾರನ್ನ ಕೊಟ್ಟಿದ್ದರು. ನಮ್ಮ ಸೈಡ್ ಇನ್ನೂ ಬಡಿಸಿರಲಿಲ್ಲ, ಒನ್ ಬೈ ಒನ್ ಬಡಿಸ್ತಾಯಿದ್ರು, ಅವರನ್ನೇ ಕೂಡ ಬಡಿಸ್ತಾಯಿದ್ರು. ಮತ್ತು ತಟ್ಟೆಗಳನ್ನೆಲ್ಲ ನಾವೇ ತೊಳೆದಿಡಬೇಕು, ತಟ್ಟೆಗಳನ್ನೆಲ್ಲ ಕೊಡ್ತಾರೆ, ನೀರು ಕೊಡ್ತಾರೆ. ಮಧ್ಯಾಹ್ನ ಮೂರು ಗಂಟೆವರೆಗೂ ಪ್ರಸಾದ ಇರುತ್ತಂತೆ. ನಮಗೆ ಬರುವಾಗ ದಾರಿನಲ್ಲೇ ಹೇಳಿದ್ರು ಪ್ರಸಾದ ಇದೆ ಊಟ ಮಾಡ್ಕೊಂಡು ಹೋಗಿ ಅಂತ. ನಾವು ದೇವಸ್ಥಾನ ಕ್ಲೋಸ್ ಆಗಿರ್ಬೋದಾ ಅಂತ ಬಂದ್ವಿ, ಪ್ರಸಾದ ಎಲ್ಲ ಕೊಡ್ತಾರೆ ಅಂತ ಗೊತ್ತಿಲ್ಲ, ಅವರೇ ಹೇಳಿದ್ರು. ಹಂಗಾಗಿ ದರ್ಶನ ಮುಗಿಸ್ಕೊಂಡು ಪ್ರಸಾದನೂ ಊಟ ಮಾಡಿಕೊಂಡು ನಾವು ಬಂದ್ವಿ. ಇದಿಷ್ಟು ಸ್ನೇಹಿತರೆ ಇವತ್ತಿನ ವ್ಲಾಗ್ ಹೇಗಿತ್ತಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆಯೇ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ನಾನು ನಿಮಗೆ ನನ್ನ ನೆಕ್ಸ್ಟ್ ಹೊಸ ವ್ಲಾಗ್ ಜೊತೆಗೆ ಸಿಗ್ತೀನಿ.